ಸಮಸ್ತ ಆತ್ಮೀಯರಿಗೆ ಪ್ರೀತಿಯ ಸ್ವಾಗತ. ನಾನು Rajesh and welcome to vlog with Bharath Raj. ಸ್ನೇಹಿತರೆ, ಪ್ರಯಾಗ್ರಾಜಲ್ಲಿ ನಡೀತಾ ಇರುವಂತಹ ಮಹಾಕುಂಭ ಮೇಳದಲ್ಲಿ ಪಾಲ್ಗೊಳ್ಳೋದಕ್ಕೆ ಎಲ್ಲರಿಗೂ ಆಸೆ ಇರುತ್ತೆ. ಆದರೆ ಅಲ್ಲಿಗೆ ಹೋಗೋಕೆ ಆಗದೇ ಇರೋರು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬರಬಹುದು. ಪ್ರಯಾಗ್ರಾಜ್, ಹರಿದ್ವಾರ, ನಾಸಿಕ್ ಹಾಗೂ ಉಜ್ಜಯಿನಿಯಲ್ಲಿ ನಡೆಯುವ ರೀತಿಯಲ್ಲೇ ನಮ್ಮ ಹೆಮ್ಮೆಯ ಕರ್ನಾಟಕದಲ್ಲೂ ಸಹ Kumbhamela ನಡೆಯುತ್ತೆ. ಅದೇ ನಮ್ಮ Mysuru ಇನ Tirumakudalu Narasipura ದಲ್ಲಿ ಮೂರು ವರ್ಷಕ್ಕೊಮ್ಮೆ ನಡೆಯುವ Kumbhamela. ಬನ್ನಿ ಸ್ನೇಹಿತರೆ, ನಮ್ಮ T Narasipura ದಲ್ಲಿ ನಡೀತಾ ಇರುವಂತಹ ಕುಂಭಮೇಳದಲ್ಲಿ ನಾವು ಸಹ ಪಾಲ್ಗೊಳ್ಳೋಣ, ಹಾಗೆ ಅದರ ಅನುಭವವನ್ನು ಪಡೆದುಕೊಳ್ಳೋಣ. ಹೊರಡೋಕ್ಕೂ ಮುಂಚೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ನಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಶನ್ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಜೊತೆಗೆ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸುಸ್ವಾಗತ ನಮ್ಮ ಕರುನಾಡಿನ ಕುಂಭಮೇಳಕ್ಕೆ. ಬೆಳಿಗ್ಗೆನೆ Mysuru ಇಗೆ ತಲುಪಿದ ನಾವು ಇಲ್ಲಿಂದ T Narasipura ಕ್ಕೆ ಹೊರಟ್ವಿ. ಕುಂಭಮೇಳದ ಮೂರನೇ ದಿನ ಅಂದರೆ ಕೊನೆಯ ದಿನ ಆದ ಕಾರಣ ಅಪಾರ ಸಂಖ್ಯೆಯಲ್ಲಿ ಭಕ್ತಗಣ ಇಲ್ಲಿ ಸೇರಿತ್ತು. ಕಾರಣ ಟ್ರಾಫಿಕ್ ಜಾಮ್ ಸಮಸ್ಯೆ ಕೂಡ ಎದುರಾಗಿತ್ತು. ಆದರೂ ಮಂದಗತಿಯಲ್ಲೇ ಕುಂಭಮೇಳಕ್ಕೆ ನಮ್ಮ ಪ್ರವೇಶ ಆಯಿತು. ಮೊದಲು ನಾವು ತಲುಪಿದ್ದು ಶ್ರೀ ಗುಂಜಾ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಹತ್ರ. ಸೊ ನಾವು ಇಲ್ಲೇ ಪುಣ್ಯ ಸ್ನಾನವನ್ನು ಮಾಡಿದ್ವಿ. ಬನ್ನಿ ನದಿ ಹತ್ರ ಹೋಗೋಣ. ಕುಂಭಮೇಳದಲ್ಲಿ ಹೆಚ್ಚು ಜನ ಇರ್ತಾರೆ ಅಂತ ಗೊತ್ತಿತ್ತು, ಆದರೆ ನಾವು ಕಣ್ಣು ಹಾಯಿಸಿದಷ್ಟು ಜನ ಸಾಗರವೇ ಕಾಣ್ತಾ ಇತ್ತು. ಬಹಳ ಖುಷಿ ವಿಚಾರ. ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಪುಣ್ಯಸ್ನಾನಕ್ಕೆ ಹೊರಟೆ. ಸ್ನೇಹಿತರೆ, ನಮ್ಮ ಕಾವೇರಿ, ಕಪಿಲ, ಸ್ಫಟಿಕ ಸರೋವರ ಸಂಗಮವಾಗುವ ಈ ನದಿಯಲ್ಲಿ ಮುಳುಗುವಾಗ ನಿಜವಾಗ್ಲೂ ನೆಮ್ಮದಿ ಹಾಗೂ ದೈವಿಕವಾದ ಅನುಭವ ಆಗಿದ್ದಂತೂ ನಿಜ. ನಂತರ ಹಣೆಗೆ ಗಂಧಲೇಪನ ಹಾಗೂ ತಿಲಕವನ್ನು ಧರಿಸಿಕೊಂಡು ನಮ್ಮ ಶ್ರೀ ಗುಂಜಾ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯಕ್ಕೆ ಹೊರಟ್ವಿ. ಸ್ನೇಹಿತರೆ, ನಮ್ಮ ದಕ್ಷಿಣ ಕಾಶಿ Tirumakudalu Narasipura ದ ಬಗ್ಗೆ ಒಂದು ಪ್ರತ್ಯೇಕವಾದಂತಹ ವಿಡಿಯೋ ಮಾಡೋದು ನನ್ನ ಆಸೆ. ಅದನ್ನು ಆದಷ್ಟು ಬೇಗ ಮಾಡುವ ಪ್ರಯತ್ನ ಖಂಡಿತವಾಗಿಯೂ ಮಾಡ್ತೀನಿ. ಇನ್ನೊಂದು ವಿಷಯ ಸ್ನೇಹಿತರೆ, ನಮ್ಮ T Narasipura ದಲ್ಲಿ ನಡೆಯುವ Kumbhamela ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುತ್ತೆ. ಆದರೆ ಈ ಬಾರಿಯ Kumbhamela ಆರು ವರ್ಷ ಆದಮೇಲೆ ನಡೀತಾ ಇದೆ. ಕಾರಣ ನಮಗೆಲ್ಲ ಗೊತ್ತಿರೋದೆ, ಕೋವಿಡ್ ಸಮಸ್ಯೆ. ಆದ್ದರಿಂದ ಎರಡು ಸಾವಿರದ ಇಪ್ಪತ್ತೊಂದರ ಸಮಯದಲ್ಲಿ Kumbhamela ನಡೆದಿರಲಿಲ್ಲ. ಆದರೆ ಈ ಬಾರಿ ಆರು ವರ್ಷಗಳ ಬಳಿಕ ಹದಿಮೂರನೇ Kumbhamela ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಶ್ರೀ ಗುಂಜಾ ಲಕ್ಷ್ಮೀ ನರಸಿಂಹಸ್ವಾಮಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ನದಿಯ ಇನ್ನೊಂದು ತೀರಕ್ಕೆ ಬಂದ್ವಿ.
ಹೀಗೆ ನಡ್ಕೊಂಡು ಹೋಗುವಾಗ ಬ್ರಹ್ಮಕುಮಾರೀಸ್ ಅವರು ಆಯೋಜಿಸಿದ ಜ್ಯೋತಿರ್ಲಿಂಗಗಳ ದರ್ಶನವನ್ನು ಮಾಡಿದ್ವಿ. ಬಹಳ ಸುಂದರವಾಗಿತ್ತು. ನೀವು ಒಮ್ಮೆ ನೋಡ್ಕೊಬನ್ನಿ. ನಂತರ ನಾವು ಮುಂದುವರೆದಿದ್ದು ಶ್ರೀ ಅಗಸ್ತ್ಯೇಶ್ವರ ಸ್ವಾಮಿಯ ದೇವಾಲಯದ ಹತ್ತಿರ. ಶ್ರೀ ಅಗಸ್ತ್ಯೇಶ್ವರ ಸ್ವಾಮಿಗೆ ನಮಸ್ಕರಿಸಿ ಹಾಗೆ ಹತ್ತಿರವಿದ್ದಂತಹ ಎಲ್ಲ ದೇವಾಲಯಗಳ ದರ್ಶನವನ್ನು ಮಾಡಿಕೊಂಡು ನಮ್ಮ ಪ್ರೀತಿಯ ಬೆಂಗಳೂರಿಗೆ ಬರೋದಕ್ಕೆ ಮುಂದಾದ್ವಿ. ನೋಡಿದ್ರಲ್ಲ ಆತ್ಮೀಯರೇ, ಇದಾಗಿತ್ತು ನಮ್ಮ ದಕ್ಷಿಣ ಕಾಶಿ Tirumakudalu Narasipura ದ ಹದಿಮೂರನೇ ಕುಂಭಮೇಳದ ಅನುಭವ. ನನಗಂತೂ ಮಾತಲ್ಲಿ ಹೇಳೋದಕ್ಕೆ ಸಾಧ್ಯವಾಗ್ತಿಲ್ಲ, ಅಷ್ಟು ಸುಂದರವಾಗಿತ್ತು. ಸ್ನೇಹಿತರೆ, ವಿಡಿಯೋ ಹೇಗನ್ನಿಸ್ತು? ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಸರಿ, ಹಾಗಿದ್ರೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಶ್ರೀರಾಮ್, ಜೈ ಹಿಂದ್, ನಮಸ್ಕಾರ.